ನಮ್ ನರಸಿಂಹರಾಜು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ ನೋಡಿ ನರಸಿಂಹರಾಜು ಅಂತ ನಾನಿಟ್ಟು ನಿರ್ಮಾಣ ಮಾಡ್ಬೇಕು ಆಮೇಲೆ ಅದು ಇದು ಅಂತದ್ದು ಅಡಿಗೆ ಮನೆದು ಆಮೇಲೆ ಬೆಡ್ರೂಮ್ ಇಂಗ್ಲಿಷ್ ಅಷ್ಟೇ ಇನ್ನೇನಿಲ್ಲ ನಿರ್ಮಾಣ ತೆಗಿಬೇಕು ನಾನು ಅದೆಲ್ಲ ಹೇಳ್ತಾ ಇರೋದು ಆ ಅವರು ಎರಡ್ ನಾಲ್ಕು ಚೆಕ್ ಕೊಟ್ಟು ಎರಡ್ ಲಕ್ಷ ದುಡ್ಡು ಇಸ್ಕೊಂಡ್ ಬಂದಿದ್ದೀರ ಅವ್ರು ನನ್ನ ಹತ್ರಕ್ಕೆ ಬಂದವ್ರ ಏನ್ ಹೇಳ್ಬೇಕು ಹೇಳ್ರಿ ಯಾರು ನಾನು ಲಲ್ಲಿ ಚೆಕ್ ಕೊಟ್ಟು ನೀನು ಅವ್ರ ಕಾರ್ ಇಟ್ಕೊಂಡು ಎರಡು ಲಕ್ಷ ಇಸ್ಕೊಂಡ್ ಬಂದಲ್ಲ ಮನೆ ಹದಿನೈದು ಇಪ್ಪತ್ತು ನಿಮ್ ಯಜಮಾನ ದುಡ್ಡು ಇಸ್ಕೊಂಡು ಹೋದ್ರು ಮನೆ ಕಟ್ಟಬೇಕು ದೊಡ್ಡ ಹೆಂಡತಿ ಕಟ್ಟಿಸ್ಕೊಡ್ತೀನಿ ಅಂತ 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 ನನ್ನ ವಿಷಯ ಬಂದೈತ ಅದು ನೋಡ ಈಗ ನಾನು ಹೇಳ್ದಂಗೆ ಕೇಳಿ ನೀನು ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ ನೀನು ವಿಶಾಲಕ್ಕ ಡೈವರ್ಸ್ ಕೊಟ್ಬಿಟ್ರಿ ನಾ ಬಂದು ನನ್ನ ಜೊತೆಗಿರು ನಾನು ನಿನಗೆ ನನ್ನ ನಿನ್ನ ಹೆಸರಿಗೆ ಒಂದು ಮನೆ ಕಟ್ಟಿಸಿ ನಾನು ಬರೀ ಇದು ಮಾಡ್ಕೊಂಡು ಇಲ್ಲಿ ಮಂತಕ್ಕೆ ಬರೋರ್ನ ಗಿರಾಕಿಗಳನ್ನ ಮೇಂಟೈನ್ ಮಾಡ್ಕೊಂಡು ದೊಡ್ಡ ದುಡ್ಡು ಪಡ್ಡು ಕಲೆಕ್ಷನ್ ಮಾಡ್ಕೊಂಡು ಇವರು ಅಷ್ಟೇ ನಿಮ್ಮ ಮೌತು ನಿಮ್ಮ ಮೌ ಮಿಂಡ್ರಿ ಕುಟ್ಟಿರ ಮುಂದೆ ಇಲ್ಲಿ ಯಾರು ಯಾರು ಜನವರೇ ನಾನು ತಲೆ ಇಡ್ಕ ಕಟ್ಟೋ ನಾನು ನೀನು ತಾಯಿನ ಹಾಕಿ ನೀ ಮೌ ತುಳ್ಳಿ ನಾನು ತುಂಡೆ ಅಕ್ಕ ನಾನು ಇವ್ನ ಅಮ್ಮ ತುಳ್ಳ ಅವನ ಯಾವನ ಬಂದ ಬೇಲಿ ಇದು ಬೇಲಿ ಒಳಗೆಲ್ಲ ತೋರಿ ಆಡ್ತಿ ನಿಮ್ಮ ಮೌ ತುಳ್ಳ ಹಾಕಿ ನಾನು ಇದು ಮಾಡ್ಕೊಂಡಿದ್ರೆ ನೀನು ತಾಯಿನ ಹಾಕಿ ಅದಾರ ಆ ನೀನು ತಾಯಿನ

ಖಾಲಿ ಇದೆಯಾ ಇವತ್ತು ಲಲಿತ ಅವ್ರ ಖಾಲಿ ಇದ್ದಾರ ಅಂತ ಅಂದ್ರೆ ಇವತ್ತಿಲ್ಲ ನಾಳೆಕ ಇದ್ದಾರಂತ ಅವ್ರದ್ದು ಅಪಾಯಿಂಟ್ಮೆಂಟ್ ಗುಳ್ ತಗೋಬೇಕಂಡ ನಂಗೆ ಇರ್ಬೇಕ್ ಅಷ್ಟೇ ನೀನು ಏ ನಿಂದ ಇನ್ನೇನು ನಿಂದು ಅದೇ ಕೈ ಕಾಲು ಹಿಡ್ಕೊಂಡು ಎಡ್ ಲಕ್ಷ ರೂಪಾಯಿ ಇಸ್ಕೊಂಬಂದ್ರ ನಾಮ ಇಕ್ಕಿ ಮನೆ ಕಟ್ಟಸಿಪ್ಪ ಅರ್ಧ ಬರ್ದ ಈಗ ನಿಲ್ಸಿಲ್ವಾ ನೀನ್ ಬಾಳೆ ಅಷ್ಟು ನಮ್ಮ ಅಪ್ಪ ಅವ್ರು ಅದಕ್ಕೆ ನರಸಿಂಹರಾಜ್ ಅವ್ರು ಸಾರ್ಗ ಫೋನ್ ಮಾಡ್ಕರಿ ಸೋಮವಾರ ಮೇಲ್ಪಟ್ಟು ಯಾವಾಗನ ಬನ್ನಿ ಅಣ್ಣ ಬಂದು ನಮ್ ತೋಟದತ್ರ ಎಲ್ಲ ನೋಡ್ಕೊಂಡು ಎಂಡ್ ಇದ್ದು ರೆಸ್ಟ್ ತಗೊಂಡು ನಮ್ ತೋಟ ನೋಡ್ಕೊಂಡು ಅಣ್ಣ ನೋಡ್ಕೊಂಡ್ ನಮ್ಮ ಅಕ್ಕ ಅಷ್ಟು ಪ್ರೀತಿ ಅಲ್ಲಿ ತಕ್ಕವ್ರು ನಾವ್ ಅಷ್ಟು ಹಿಂಸೆ ಕೊಟ್ರು ನೀವು ಒಂದ್ ಮಾತು ಬೈದಿಲ್ವಂತಲ್ಲೇ ಬುದ್ಧಿ ಕಲ್ ಬೇರೆ ಯಾರನ್ನ ಗಣಸಾಗಿದ್ರೆ ಎಷ್ಟೆಷ್ಟ್ ಮಾಡ್ಬೋದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇಲ್ಲ ಮನೆ ಹತ್ರ ಉಡಿಕೊಂಡ್ ಬಂದು ಮಾಡಿ ಪಾಪ ನಿಮ್ ಸಂಸಾರು ನಿಮ್ಮ ಬಟ್ಟೆಗಳೆಲ್ಲ ಸುಟ್ಟಾಕ್ ಬಟ್ಟೆ ಬಟ್ಟೆ ಎಲ್ಲಾ ಸುಟ್ಟಾಕ್ಟ್ರಂತೆ ಚಪ್ಲಿ ಕೊಡ್ತಿರ್ಲಿಲ್ಲ ಅಂತೆ ಮನೆಗ್ ಬರೀ ಗಲಾಟೆ ಯಾವಳ ಮಡಿಕ್ ಅಂತ ಎಲ್ಲಾ ಹೇಳದ್ಲು ನಮ್ಮಅಕ್ಕ ಎಲ್ಲಾ ಕ್ಷಮಿಸಿ ಅದಿಕ್ಕೆ ನಮ್ಮಅಪ್ಪ ಹ ಸಮಿ ಅದಿಕ್ಕೆ ಸೋಮವಾರ ಕಳ್ಕೊಂಡು ಬನ್ರಿ ಅವಳದು ನಾವೇನು ಪಾತ್ರೆ ಸಾಮಾನು ಏನೇ ಆಗ್ಲಿ ಮುಟ್ಟದ್ ಬೇಡ ಫ್ರಿಡ್ಜು ಟಿವಿ ವಾಯು ಬಟ್ಟೆಗಳು ಏನೈತಿ ಎಲ್ಲಾ ಬಡವರುಗಳು ದಾನ ಕೊಟ್ಬಿಟ್ಟಿ ಬರೀ ಹೆಂಗ್ ಬಂದಿಲ್ಲ ಕರ್ಕೊಂಡ್ ಹೋಗನ ಒಡವೆ ಒಂದಿರ್ಲಿ ಒಡವೆ ನಾವ್ ಮೂರ್ ಹೋದ್ಮೇಲೆ ಯಾವ್ದಾರ ದೇವಸ್ಥಾನಕ್ ಹಾಕ್ಬಿಡಣ್ಣ ಬೇರೆ ಮಾಡ್ಸಾಕ ಹೊಸವು ಮಾತಾಡ್ಕೊಂಡಿದ್ದೀವಣ ಅದಕ್ಕೆ ನಾಳೆ ಶುಕ್ರವಾರ ಬೇಡ ಶನಿವಾರ ಮನೆ ಕಲಿ ಮಾಡ್ಕೊಂಡು ಹೋಗ್ತಿವಿ ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ ಅಣ್ಣ ನಾನು ಫೋನ್ ಮಾಡ್ತೀನಿ ಭಾನುವಾರನ ಏನಾನ ಫೋನ್ ಮಾಡ್ತೀನಿ ಸೋಮವಾರ ಮೇಲ್ಪಟ್ಟು ಬನ್ನಿ ದಯವಿಟ್ಟು ನಿಮ್ಮ ನಮ್ಮಿಂದ ಏನಾನ ಇರ್ಬೇಕಾದ್ರೆ ದುಡ್ಡಾಗ್ಲಿ ಕಾಸು ಆ ಜಮೀನ್ಗೆ ಯಾರಿಗನ್ನ ಕೆಲಸ ಪಲ್ಸ ಏನಾನ ಬೇಕಾಯಿತು ಅಂತಂದ್ರೆ ಕಣ್ಣು ದಿ ನಿಜವಾಗ್ಲೂ ಬೇಜಾರು ಮಾಡ್ಕೊಂಬೇಡ್ರಿ ನಿಮ್ಮ ಜೊತೆ ಜೊತೆಗುಟ್ಟಿರೋ ತಮ್ಮ ಅಂತ ತಿಳ್ಕೊಂಡು ನಮ್ಗೆ ಎಲ್ಪ್ ಕೇಳ್ರಿ ನಾವು ಮಾಡ್ಕೊಡ್ತೀವಿ ಆ ನಾವು ನಮ್ಮ ಇದ್ರಲ್ಲಿ ನಮ್ದು ಸಿಮೆಂಟ್ ಗೋಡನ್ ಇದೆ ಊರಲ್ಲಿ ನೀವ್ ಮನೆ ಕಟ್ಟಕ್ಕೆ ನನ್ ಕಡೆಯಿಂದ ಅಣ್ಣ ನೂರ್ ಮೂಟೆ ಸಿಮೆಂಟ್ ಅಣ್ಣ ಕೊಡಸ್ತೀನಣ ನನ್ ಕಡೆಯಿಂದ ನಿಮ್ಗೆ ಬೇಕಾದ್ರೆ ಒಂದ್ ಎರಡ್ ಮಳ್ಳು ಒಂದು ನೂರ್ ಮೂಟೆ ಸಿಮೆಂಟ್ ಕೊಡಸ್ತಿನ ಆಮೇಲೆ ಈ ಮರಗಳು ಮಾಡ ಕದಾಗಳು ಮಾಡಿಸ್ ಹೇಳಿ ನಮ್ದೇ ತೋಟದಲ್ಲಿ ಅರ್ಕಿಲಸ್ ಮರ ಐತೆ ಹಾಯ್ ಸರ್ ಕದಗಳು ಮಾರ್ಸಕ್ಕೆ ಅರ್ಕुलिस ಮರ ಇಲ್ಲ ಇದೆ ಕೊಡ್ತೀವಿ ನಾವೇ ಕದಗಳ ಬೇಕಾದ ಕೊಡ್ತೀನಿ ಅಣ್ಣ ನಮ್ಮ ಬೇಕಾದ್ರೆ ನಮ್ದೇ ಲಾರಿಗಳು ಇದೆವೆ ನಮ್ದೇ ಲಾರಿಗೆ ಸಿಮೆಂಟ್ ಅದು ಎಲ್ಲ ಆಗ್ಸ್ಕೊಂಡು ನಾನೇ ಕಟ್ಟಕೊಳಿಸ್ತೀನಿ ಅಣ್ಣ ದಯವಿಟ್ಟು ನಮ್ಮ ಅಕ್ಕ ಏನೇ ತಪ್ಪು ಮಾಡಿದ್ರು ನಿಮ್ಮ ಮನಸ ಇಕ್ಕಣ್ಣ ಕ್ಷಮಿಸ್ಬೇಕು ಏನ ಏನೋ ಕೇಳು ಏನೋ ಕೇಳು ಸರಿ ಟವರ್ ಇರುತ್ತೆ ಬಂದ್ ಮಾತಾಡಿ ಪಟಾಕಿ ಎಲ್ಲಾ ಹೊಡದು ಅವ್ರಿಗೂ ಹೇಳ್ದೆ ಸ್ವಾಮಿ ಹಿಂಗ ಹಿಂಗೇ ಹಿಂಗ ಹಿಂಗ ದೇವಸ್ಥಾನಕ್ ಹೋಗ್ರಿ ಇದಕ್ಕೆ ಶೃಂಗೇರಿಗೆ ಮೈ ಉರಿ ಹೊಡ್ದ ಕಮ್ಮಿ ಐತಿ ಹಾ ನೀವೊಂದ ಸ್ವಲ್ಪ ಟವರ್ ಇರತ್ತ ಬಂದ್ ಮಾತಾಡಿ ಏನು ಕೇಳಸ್ತಾ ಇಲ್ಲ ಮಳೆ ತಾಯಿ ಸ್ವಾಮಿ ಆಡಗಡೆ ಆಯ್ ಫೋನ್ ಮಾಡಿದ್ರು ನೀವ್ ಅದನ್ನೇ ಹೇಳ್ತಿರಲ್ರೀ ಯಾರನ ಒಬ್ರು ಬೇಕ್ರ ಫೋನ್ ಮಾಡಿದಾಗ ಬಂದ್ ಈಚೆ ಫೋನ್ ಮಾಡಾಕ ಹೆದ್ರಕ ಕಂತಿರಲ್ರಿ ನೀವು ಮಳೆ ತಾಯಿ ಸ್ವಾಮಿ ಅಲ್ಲಮ್ಮ ಅದಿಟ್ಟ ಮನೆಗೆ ಇದ್ರೆ ನಮ್ಗ್ ಟವರ್ ಕೇಳ್ ಸಲಾ ಮಾತಾಡಿದ್ದೆ ಎರಡೆರ್ಡ್ ಸರಿ ಮಾತಾಡೋಣ ಹೇಳಿ ಸರ್ ನೀವೇನೆ ಕೇಳಸ್ತಾ ಇದ್ದೀ ಸ್ವಾಮಿ ಕೇಳಸ್ತಾಯಿತ್ ಹೇಳಿ ಸರ್ ಅದೇ ಮಳೆ ಇದು ಒಂತರಾ ಜಡಿ ಮಳೆ ಸ್ವಾಮಿ ಮಳೆಗೊಂದು ಮೂರ್ ದಿನದಿಂದಲು ಇರ್ಲಿ ಅಣ್ಣಾ ಆ ನಿಮ್ ನಾನು ಹೇಳಿದ್ನಲ್ಲ ನಮ್ ನನ್ ಕಡೆಯಿಂದ ನಮ್ಮ ಅಪ್ಪನ ಕಡೆಯಿಂದ ಅನ್ನಲಾ ನಮ್ಮ ಅಕ್ಕನ್ ಜೀವನನ ಬೇರೆ ಯಾರನ ಆಗಿರ್ಸಕ್ ಕಾಳ್ ಮಾಡ್ಬಿಟ್ಟಿರೋ ಅವ್ರ ತೆಗೆದು ಈಸ್ಕೊಂಡು ನೀವ ನೀವ್ ಅವಾಗ ಕೆಲಸ ಮಾಡಿಲ್ಲ ನನ್ ಕಡೆಯಿಂದ ನೀವ ಮನೆ ಕಟ್ಟಬೇಕಾದ್ರೆ ನೋರ್ ಮೂಟೆ ಸಿಮೆಂಟ್ ಒಂದ್ ಲೋಡ್ ಮಳ್ಳು ನಿಮ್ಗೆ ಡೋರ್ಗಳು ಕದಗಳು ಮಾಡಿಸ್ಬೇಕಾದ್ರೆ ನನ್ಗ್ ಹೇಳ್ರಿ ನಮ್ಮ ತೋ ಇದ್ರಲ್ಲಿ ತೋಟದಲ್ಲಿ ಆರ್ಕಿಲಸ್ ಮರಗಳವೇ ಒಂದಲ್ಲ ಎರಡ್ ದಿನಕ್ಕ ಕುಯ್ಸಿ ಕೊಡ್ತೀನಿ ನೀವೇನ್ ಬೇಕೋ ಮಾಡ್ಸ್ಕೊಳ್ರಿ ಆಮೇಲೆ ನಮ್ಮ ತಂದೆಯವರು ನಿಮ್ನ ಸೋಮವಾರ ಮೇಲ್ಪಟ್ಟು ಕರ್ಕೊಂಬಾ ಬರೋಕ್ ಹೇಳಿದಾರೆ ನಾನು ಊರ್ಗ್ ಹೋದ್ಮೇಲೆ ಎಡ ಫೋನ್ ಮಾಡ್ತೀನಿ ದಯವಿಟ್ಟು ಬನ್ನಿ ನಮ್ಮ ನಮ್ ತಂದೆಯವ್ರ ಏನ್ ಕೊಡ್ತಾರ ಪ್ರೀತಿಯಿಂದ ಅದನ್ನ ಈಸ್ಕೊಳ್ಳಿ ಅಣ್ಣ ಬೇಡ ಅನ್ಬೇಡ್ರಿ ಗೊತ್ತಾ ಅವ್ರಿಗೆ ಹಾರ್ಟ್ ಆಪರೇಷನ್ ಮಾಡ್ಸಿದಿನಿ ಮಾಡ್ಸಿದೀನಿ ಏನೋ ಟೆನ್ಷನ್ ಆಯ್ತು ಅಂದ್ರೆ ತುಂಬಾ ಅವ್ರ ಪ್ರಾಣಕ್ಕೆ ಅಪಾಯ ಇದೆ ಏನಿಲ್ಲ ಬೇಡ ಸ್ವಾಮಿ ಇನ್ನ ನೂರು ವರ್ಷ ಚೆನ್ನಾಗಿರ್ಲಿ ನಮ್ಮ ಅಪ್ಪರು ಅದಕ್ಕೇನೆ ನೀವು ಮಾಡಿರೋ ಪುಣ್ಯಕ್ಕೆ ನೀವು ದಯವಿಟ್ಟು ದುಡ್ಡಿಗೆ ಬೆಲೆ ಕಟ್ತೀವಿ ಅನ್ಕೊಂಬಾರ್ದು ನಮ್ಮ ನಮ್ಮಪ್ಪಾ ನಿಮ್ಗೆ ಒಂದ್ ಎರಡ್ ಲಕ್ಷ ರೂಪಾಯಿ ದುಡ್ಡುನು ಒಂದ್ ಒಂದು ಉಂಗ್ರ ಮಾಡ್ ಸಿಕ್ಕಿದ್ದಾರೆ ದಯವಿಟ್ಟು ಹೇಳಿ ದಾರೆ ಆಲೇ ನಮ್ಮೂರಿಗೆ ಫೋನ್ ಮಾಡಿ ಹಾ ಅದನ್ನ ದಯವಿಟ್ಟು ಬನ್ ಸ್ವೀಕರಿಸಬೇಕು ಅಣ್ಣ ಮಿಕ್ಕಿದ್ದು ನಿಮ್ ಮನೆ ಕಟ್ಟಬೇಕಾ ಏನಿದ್ರೂ ನಾನು ನಿಮ್ಮ ತಮ್ಮಂದಿ ತಿಳ್ಕೊಳ್ಳಿ ನನಗೆ ಫೋನ್ ಹಾಕ್ರಿ ನೀವ್ ಬಂದ್ಮೇಲೆ ಮೇಲೆ ಎಲ್ಲಾ ಮನೆಗೆ ಏನ್ ಬೇಕಾದರೂ ನಾನು ಎಲ್ಲಾ ಕಳಿಸ್ಕೊಡ್ತೀನಿ ಅಣ್ಣ ಹಾಯ್ ಸನ್ ಹಾಯ್ ಸನ್ ಹಾಯ್ ಅಣ್ಣ ಒ ಫೋನ್ ಮಾಡಿ ಊರಿಗೆ ಆದ್ಮೇಲೆ ಅಣ್ಣ ಫೋನ್ ಹಾಕ್ತೀನಿ ಹಾಯ್ ಅಣ್ಣ ನೀವು ಅಣ್ಣ ಒಂದು ಒಂದು ಅದೊಂದು ಏನ್ ಮಾಡ್ಸಿದಿರೋ ಆ ಸ್ವಾಮಿಗಳಿಗೆ ಹೇಳ್ಬಿಟ್ಟು ಬನ್ರಿ ನಮ್ಗೆ ಒಳ್ಳೇದಾಗ್ಲಿ ಅಂತ ಎಲ್ಲಾ ಉರಿ ಎಲ್ಲಾ ಕಮ್ಮಿ ಆಗೈತೆ ಅವಳಿಗೆ ಖಂಡಿತ ಉರಿ ಹೊಡ್ತಾ ಕಮ್ಮಿ ಆಗೈತಿ ದಯವಿಟ್ಟು ಅದೊಂದು ಕೇಳ್ಕೊಂಬನಿ ಸೋಮವಾರ ಮಾಡ್ತೀನಿ ಅಣ್ಣ ಹೊಸದೂರ್ ಬನ್ನಿ ನೀವು ಹೊಸದೂರ್ಗ ಬನ್ನಿ ಫೋನ್ ಹಾಕುದ್ರೆ ನಮ್ ನ ಕಳಿಸ್ಕೊಡ್ತೀನಿ ನಮ್ ಡ್ರೈವರ್ ಕಾರ್ ತಮ್ಮ ಬಂದು ಕರ್ಕೊಂಡ್ ಬರ್ತಾನೆ ಒಂದ್ ಎಡಸ ಇದ್ಬಿಟ್ಟು ಇಲ್ಲಿ ಅಂತ ಅಣ್ಣ

ನಾವು ಅಣ್ಣ ದುಡ್ಡು ಲಕ್ಷ ಖರ್ಚಾಗ್ಬಿಡ್ಲಣ್ಣಣ್ಣ ಇವತ್ ಮರ್ಯಾದೆ ಯಾರಣ್ಣ ಕೊಡ್ತಾರೆ ಇವತ್ತು ಇವತ್ ನೀವ್ ಬರ್ದಿಲ್ದೇ ಒಳ್ಳೇದಾಯ್ತ ಕ ಅಣ್ಣ ದೇವ್ರು ನಿನ್ ಬಾವಿಕ್ಕಿದ್ದ ಅನ್ಕೊ ಏಕೆ ಅಂತ ಗೊತ್ತಾಯ್ತಣ್ಣ ಅಣ್ಣ ನನ್ ಓ ಏ ಇದೆ ಅಣ್ಣ ನೀವು ಅಲಾ ನೀವ್ ದಿಳವಳ್ಗೋಸ್ಕರ ಆಗಿ ಇಂತ ಫ್ಯಾಕ್ಟರಿ ಫಾಕ್ಟರಿ ಎಲ್ಲ ಮಾಡಿಕೊಂಡು ನೀವ್ ನೀವ್ ಹೆಂಗ್ ಆದ್ರಿ ಹಂಗೆ ಅಂತ ಏನಾಯ್ತು ಗೊಳಬೇಡಿ ಏನಾಯ್ತು ಗೊತ್ತಾಯಣ್ಣ ಹಾ ಅಪ್ಪಾಜಿ ಕರ್ಕೊಂಡು ಬೆಳಿಗ್ಗೆ ಫ್ಯಾಕ್ಟರಿ ಹತ್ರ ಬಂದಿದ್ದ ನೀವು ಬರ್ತೀರಾ ಅಂತ ಮಗುನ ಬಿಟ್ಟು ನಾವ್ ನಮ್ ಮನೆ ನಮ್ ಹೆಂಡ್ತಿ ಬಿಟ್ಟು ನಮ್ಮ ಲಲಿತನ್ ಬಿಟ್ಟು ಬಂದಿದ್ದೀನಿ ಅವಳು ಮಗುನೂ ಬಿಟ್ಟು ನಮ್ ಅತ್ತಿ ನಾನ್ ನೆನ್ ನೆನ್ಟಿಗೂ ಹೇಳ್ದೆನೆ ತಿರ್ಗಾ ಮನೆ ಬಿಟ್ಟು ಒಡಗ್ ಬಿಟ್ಟಿದ್ದಾಳ ದುಡ್ಡು ಕಾಸು ಎಲ್ಲ ತಗೊಂಡ್ ಮನೆಗೆ ಯಾರು ಸೊಮೆ ಲಲಿತಾ ಹೋಗತ್ತೇ ನಿಂಗೋಯ್ತು ಅಣ್ಣ ದುಡ್ಡು ಒಡವೆ ಎಲ್ಲ ತಗೊಂಡು

ಈ ತಿಂಗಳು ನಾವು ಸಂಬಳ ಕೊಡ್ಬೇಕಲ್ಲಣ್ಣ ಹತ್ತನೇ ತಾರೀಖ ಎಲ್ಲಾರ್ಗುನು ಅದಕ್ಕೆ ಒಂದ್ ಎಂಟ್ ಲಕ್ಷ ರೂಪಾಯಿ ಮನೆಗೆ ಇಕ್ಕಿದ್ದೆ ಎಂಟ್ ಲಕ್ಷ ಮನೇಲಿ ಹಾ ಎಂಟ್ ಲಕ್ಷ ಸಂಬಳ ಕೊಡಬೇಕಲ್ಲ ಹತ್ತನೇ ತಾರೀಖ ಶ್ಯಾಕ್ ದಾಗ ಎಲ್ಲಾರ್ಗುನು ಅದನ್ನ ಮಡಗಿದ್ದೆ ಅಣ್ಣ ಆ ದುಡ್ಡು ಒಡವೆ ಎಷ್ಟನ ಹೊಟ್ಟ ಬಿಟ್ಟಿದ್ದಾಳೆ ಅಣ್ಣ ಲಾಕರ್ ಬಿ ಸಿಕ್ಕಿಲ್ಲ ಲಾಕರ್ ಅದ ಈಗ ಅವ್ರ ಯಾರ ಫ್ರೆಂಡ್ ಅಂತ ಹಾ ಈ ಒಂದ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ಮಾಡಿದ್ರು ಪ್ರದೀಪ ಪ್ರತಾಪಣ್ಣ ಏನ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಅವ್ರ ಪೆಂಡು ಶಿಲ್ಪನೇ ಶಿಲ್ಪಾ ಹೋಗಣ್ಣ ಈಗ ಒಂದ್ ಮುಕ್ಕಾಲ್ ಗಂಟೆ ಒಂದ್ ಗಂಟೆ ಹೊತ್ನಾಗ್ ಮಾಡಿದ್ರು ರೀ ಬನ್ನಿ ನಿಮ್ಗೋಸ್ಕರ ಭಾಳ ದುಡ್ಡು ಅಲ್ದೈತಿ ಅಂತ ಅಂತ ಅಂದ್ರು ನಾನ್ ನಮ್ಮ ಅಕ್ಕನ ಮಗಳ ಒಬ್ಬರು ಶಿಲ್ಪವನ್ ಬೆಂಗಳೂರಿ ಕೋಟ ಭಗಾವತಿ ಕೋಟೆ ಐತಿ ಹಾ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ ನಮ್ಗೆ ಅಣ್ಣ ದಯವಿಟ್ಟು ನೋಡಿ ಅಣ್ಣ ಆ ನಂಬರ್ ಅಂತ ಸ್ವಲ್ಪ ಚೆಕ್ ಮಾಡಿ ಸ್ವಾಮಿ ನಮ್ಗೆ ಅದೇನು ಗೊತ್ತಾಗಲ್ಲ ನಮ್ಮ ಮಗಳು ಬರ್ಲಿ ತಾಳಿದೆ ಮಗಳು ಇದು ಮೆಗಡೆಗೆ ಓದ್ಕೆ ಅಂತ ಇದೆ ಏನಂತ ಹೆಂಗ್ ಬೇಗ ಹೇಳಿ ಅಲ್ಲ ಲಾಸ್ಟ್ ನಂಬರ್ ನೋಡಿ ಅದ್ರ ಎಷ್ಟು ಗಂಟೆಗೆ ಮಾಡಿದ್ರು ಅಂತ ಗೊತ್ತಾದ್ರೆ ಚೆಕ್ ಮಾಡ್ತೀನಿ ಚೆಕ್ ಮಾಡಿ ಆ ನಂಬರ್ ಬರ್ಸ್ಕೊಂಡಿ ಆ ನಂಬರ್ ಬರ್ಸ್ಕೊಂಡ್ ನನ್ಗೆ ಹೇಳಿದ್ರೆ ಎಷ್ಟು ಲಕ್ಷ ನನ್ನ ಖರ್ಚಾಗ್ಲಿ ಅಣ್ಣ ಹೆಂಗ್ ಹೋಗಿದ್ಲು ಹಂಗೆ ಕರ್ಕೊಂಡ್ ಎಲ್ಲಾನು ಹುಡುಕ ಕರ್ಕೊಂಡ್ ಬಂದ್ಬಿಡೋ ಅಣ್ಣ ನೋಡಿ ಈಗ ಒಂದ್ ಅರ್ಧ ಗಂಟೆ ಮುಂಚೆ ಒಬ್ರು ಮಾಡಿದ್ರು

ಅದೇ ಟಿಕ್ ಟಾಕ್ ಅಲ್ಲಿ ಎಲ್ಲ ರೋಪ್ಸೋ ಅಂತ ಬರುತ್ತಲ್ಲ ಇಲ್ಲ ಒಟ್ಟನಾಗೆ ಇದ್ರಾಗೆ ಮಲೆನಾಡ ಮಲ್ಲಿಗೆ ಅಲ್ಲ ಮಲೆನಾಡ ಊರಿಗೆ ಆಡಿದ್ರು ನಾವು ನಮ್ಮ ಇದಕ್ಕೆ ದೇವ್ರಿಗೆ ದೇವಸ್ಥಾನಕ್ಕೆ ಮಾಡ್ಕೊಂಡ್ರೆ ಆಡಿದ್ವಣ್ಣ ನಿಮ್ಗೆ ಏನ್ ಬಂದಣ್ಣ ಎಲ್ಲಾರ್ಗು ಬರುತ್ತೆ ಅಲ್ಲಣ್ಣ ಅದೇ ನೀವ್ ಒಬ್ರಿಗೇನಾಳ್ಸವ್ರ ಅವ್ರು ರೋಪ್ಸೋ ಯಾರು ಬೇಕಾದ್ರೂ ತೆಗ್ದು ಅಣ್ಣ

ಅಣ್ಣ ಊಟ ಏನಿಲ್ಲ ಇನ್ನ ಮಾಡಬೇಕಣ್ಣ ಆಹಾ ಸಂಡೇ ಅಲ್ವಾ ನೋಡಿ ಅವರಿಗೆ ಏನೋ ಒಂದು ಜವಾಬ್ದಾರಿ ಕೊಟ್ಟಬಿಟ್ರು ಮನೆ ತವಾ ಕೊೊಂಡ್ ತಿಡ್ಕಂದ್ರೆ ಆ ಈ ಹೆಂಗಸುಗಳು ಒತ್ರಲ್ಲ ಈ ತಲೆ ತಲೆ ಸೇರ್ಕೊಂಡ್ರಿ ಅದು ಇದ್ರು ಆಪ್ಲೇ ಮಾಸ್ಸ್ ಇದೆಲ್ಲಾ ಆ ನಮ್ದು ಇದ್ರು ಫ್ಯಾಕ್ಟರಿ ಇದೆ ನಾರಿಂದು ಆ ತೆಂಗಿನ ಮಟ್ಟ ನಾರಿಂದು ತೆಂಗಿನ ಮಟ್ಟ ನಾರಿನ್ ಫ್ಯಾಕ್ಟ್ರಿ ಇದೆ ಆ ಅಲ್ಲ ಒಂದ 60 ಮೆಂಬರ್ಸ್ ಕೆಲಸ ಮಾಡ್ತಾರೆ ಆ ಏನೋ ಊಟ ಅದೇ ಹಿಂಗೆ ಫ್ರೀಯಾ ಕೊಟ್ಟರೆ ಇದರೋ ಹಾ ಅಲ್ವಾ ಹೋಗಿ ಈಗ ನಾವ್ ನೋಡಂಗೆ ನಾವು ನೋಡೋದ ನಾವು ಬಂದ್ ಮೇಂಟೇನ್ ಮಾಡ್ದೆ ಅದೇ ತರ ಹೋಗಿ ನೀನ್ ಮೇಂಟೇನ್ ಮಾಡು ಎಲ್ಲ ನೋಡಿ ಕೆಲಸಾ ಮಾಡೋರಿಗೆಲ್ಲಾ ಕೆಲಸ ಮಾಡ್ರಿ ಕ್ಲೀನ್ ಆಗಿ ಅದ್ ಮಾಡ್ರಿ ಇದ್ ಮಾಡ್ರಿ ಅಂತ ಹೇಳ್ಕಂಡ ಊರಾಗೇನ ಯಾರು ಗೊತ್ತಿಲ್ಲ ಇದೆಲ್ಲಾ ಮಾಡಿರೋದು ಆ ಯಾವ ಗೊತ್ತಾಗ್ತೇನೆ ಇದು ರಾಜ ಪ್ರಶಸ್ತಿ ಬಂದಿರೋದು ಅದು ಇದ ಇದು ಮಿಲಿಟರಿಗೆ ಮಿಲ್ಟ್ರಾಗೆ ಇವ್ರು ಪಾಕಿಸ್ತಾನೆಲ್ಲ ಒಡವಾಗಿರೋ ಸಂಗ ಅದು ಎಲ್ಲಾ ಅದಕ್ಕೆನೆ ಊರಾಗೆ ಗೊತ್ತಿಲ್ಲ ಅದಿಕೆ ನಾವ್ ಹೇಳಿದಿವಿ ಹಾ ಅವ್ರ ಯಜಮಾನ್ರು ಬಿತ್ತ್ ಬಂದ್ಬಿಟ್ಟಳೆ ಅಂತಾನೆ ಹೇಳ್ಕಂಬಡನಾ ಹಾ ಆ ಡೈವರ್ಸ್ ಕೊಡ್ಸಿಬಿಟ್ಟಿ ಬಂದ ಕರ್ಕೊಂಡು ಬಂದ್ಬಿಟೋ ಅಂತ ಹೇಳᱟᱱᱟ ಅಂತ ಹೇಳಿ ಒಂದು ಇನ್ನೊಂದು 2 ದಿವಸ ಬಿಟ್ಟು ಯಾವತ್ತನ್ನ ಒಂದು ದಿನ ಕ್ಲೀನ ಕರ್ಕೊಂಡು ಹೋಗಿ ಮೆಂಟೆನೆನ್ಸ್ ಏನು ಓನರೇ ಅಲ್ವಾ ಅವ್ಲಿನೇನ ಅವಳು ನಮ್ಮ ಆಸ್ತಿಗ ಭಾಗ ಇದೆ ಅಲ್ವಾಣ ಅವ್ಲಗೋನು ಏನು ಒತ್ತಾಗ ಅಲ್ಲಲ್ಲ ನಾನು ಹೇಳ್ತಿರೋದಂತಾ ಫ್ಯಾಕ್ಟರಿ ಅಲ್ಲಿ ಕೆಲಸಗಾರರು ನೋಡಕೊಂಡು ಓ ಡಿಓ ಎಲ್ಲಾನ ಕರ್ಕೊಂಡು ಹೋಗಿ ಜತಿನ್ ಅಥವಾ ರೆಂಟರ್ ಮನೆ ಹೋಗಬೇಕಾದ್ರೆ ಕಳಿಸ್ರಿ ಈ ಕಡೆ ಮಾತ್ರ ಕಳಿಸ್ಬೇಡಿ ಸ್ವಾಮಿ ಹೇಳಿದೀವಿ ಯಾಕೆ ಗೊತ್ತ್ರಾ ನೀವು ನೋಡ್ರಿ ದೊಡ್ಡ ಜನ ಆಮೇಲೆ ಇದ್ರಿಂದ ದುಡಿಮೆ ಪಡಮೆ ಅಥವಾ ಇನ್ನೊಂದು ಅದು ಹುಡ್ಕೊಂಡ್ ಬಂದು ಹಾಕ್ಬೇಕು ಅಂತ ಅಲ್ಲ ನಿಮ್ ಮರ್ಯಾದಿಗೋಸ್ಕರ ಕರ್ಕೊಂಡ್ ಹೋಗಿದಿರ ಮರ್ಯಾದೆ ಅಲ್ವಾಣ ಮತ್ತೆ ಹಂಗಾಗಿ ತಿರ್ಗ ಅದು ಆಮೇಲೆ ನಿಮ್ಮ ನಾವಿವಾಗ ನಾವು ಮನೆಗೆ ಮರ್ಯಾದಿವಿ ನಿಮ್ಮ ಅಕ್ಕನೇ ಹಿಂಗೆ ಅಂತ ನಿಮ್ ತಂಗಿನೇ ಹಿಂಗೆ ಅಂತ ಅಂದ್ರೆ ಸುಳ್ಳದಿಟ್ಟು ದಿಟ್ಟ ದಿಟ್ಟ ನಿಮ್ಮ ಅವ್ರು ಸಾಧನ ಮಾಡ್ಕೊಂತ ಮನೆ ಹೆಂಗಸರು ನಿಮ್ಮ ಹೆಂಡತಿ ಇವರೆಲ್ಲ ಸುಳ್ಳದಿಟ್ಟು ಕರೆಕ್ಟ್ ಬಿಡಿಯಣ ಒಳ್ಳೆ ಮಾತು ಹೇಳಿದ್ರಿ ನೀವು ಓ ಹಂಗಾಗಿ ಇನ್ನ ಕಡೆ ತರಿಸ್ಬೇಡಿ ಆಮೇಲೆ ಅಟ್ಟ ಇತ್ತು ಒಬ್ಬನೇ ಕಳಿಸ್ಬೇಡಿ ಹಂಗಾಗಿ ಚೆನ್ನಾಗಿದ್ರೆ ನೋಡಿ ಇವಾಗ ನಾವು ಈಗ ನಮ್ದು ಯಾವ ಊರು ನಿಮ್ದು ಯಾವ ಊರು ನೋಡಿ ಒಂದು ಅಭಿಮಾನ ನಾವು ಹಂಗೆ ಫೋನ್ ಮಾತಾಡ್ತೀವಿ ಈಗ ಹಂಗೆ ಒಳ್ಳೆ ತಾನೇ ಇರ್ಬೇಕು ಇಲ್ಲಣ್ಣ ಎಲ್ಲ ಆಯ್ತು ಮೊನ್ನೆ ಬಂದ ಶನಿವಾರ ಖಾಲಿ ಮಾಡ್ಕೊಂಡು

ಹೊಡಿಸನೆ हेलो ಊಟ ನಮಸ್ಕಾರನಪ್ಪ ಊಟ ಆಯ್ತಾ ಹಾ ನಮಸ್ಕಾರ ಆಯ್ತು ಇಲ್ಲ ನಾನು ಮಾಡಬೇಕು ನನಗೆ ಶುಗರ್ ಅಲ್ವಾ ನಾನು ಏನು ಅನ್ನ ತಿನ್ನಲ್ಲ ಚಪಾತಿ ಏನೋ ತಿಂತೀನಿ ಹಂಗೋ ಬೇಜಾರಾದಾಗ ಯಾವಾಗ ನಾನು ಒಂದೊಂದ್ಸಾರಿ ಚಿಕನ್ ಏನೋ ತಿಂತೀನಿ ಸ್ವಲ್ಪ ಬಾಯಿ ಚಪ್ಪರಿಸ್ತಿದಲ್ಲ ಮುದ್ದೆ ಮುದ್ದೆ ರಾಗಿ ಮುದ್ದೆ ತಿನ್ನಲು ನೀವು ಆಕಡೆ ಇಲ್ಲ ಕಮ್ಮಿ ಈ ಕಡೆ ಎಲ್ಲ ರಾಗಿ ಮುದ್ದೆ ಒಳ್ಳೆ ಸ್ವಾಮಿ ರಾಗಿ ಮುದ್ದೆ ರಾಗಿ ರೊಟ್ಟಿ ತಿಂತೀನಿ ಅದಕ್ಕೇನೇನು ಏನೋ ಮಾತಾಡ್ಸೋಣ ಅಂತ ಹೇಳಿ ಫೋನ್ ಮಾಡ್ದೆ ನನ್ನ ಮಗಳು ಬಾಳ್ನ ಉಳಿಸಿದ್ಯೇ ನೀನು ನಿನಗೆ ನಾವು ಕೋಟಿ ಕೋಟಿ ನಮ್ಮ ನಮ್ಮ ಕೈ ಎತ್ತು ಮುಗುದ್ರು ನೀನು ನಮ್ಮ ಋಣ ನಾವು ನಿಮ್ಮ ಋಣ ತೀರ್ಸೋಕ್ಕಾಗಲ್ಲಪ್ಪ ಸ್ವಾಮಿ ಇದು ಸುಗಾರು ಅಂತೀರಾ ಟೆನ್ಶನ್ ತಗೊಂಡು ಏನೋ ಇದು ನಾವು ಇವಾಗ ನಾವು ನಾನು ಆಚೆ ಬಂದಿದ್ದೀನಿ ಏನ್ ಎಲ್ಲಾ ತಂದೆ ತಾಯಿನು ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸೋದು ಹೌದಪ್ಪ ನೋಡಪ್ಪ ನಾವೇನ್ ಬೆಳಗ್ಗೆ ಅಂದ್ರೆ ನೂರಾರು ಜನಕ್ಕೆ ಕೆಲಸ ಕೊಡ್ತೀವಿ ಅಂತದ್ರ ಹೋಗಿ ಇವಳು ಇಂತ ಕೆಲ್ಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾಳೆ ಯಜಮಾನ್ರು ಜಾಸ್ತಿ ಗೋಡಾಡಕ್ ಹೋಗ್ಬೇಡಿ ಇದು ಆಮೇಲೆ ವಯಸ್ಸಾದಿವ

ಅಲೆ ಎಪ್ಪತ್ತೇಳು ಕಡಪ್ಪ ಏ ಬಿಡಿ ಅಯ್ಯೋ ನೀವ್ ಆರೋಗ್ಯ ಕಾಪಾಡ್ಕೇಳಿ ಆಮೇಲೆ ಇದೇ ಟೆನ್ಷನ್ ಹೊಟ್ ಬಿಟ್ರಿ ಆಮೇಲೆ ನಾವು ನೋಡ್ ನಮ್ಮಿಂದ ಇದಾದ್ರೂ ನೀವು ಟೈಮ್ ಸರಿ ಮಾತ್ರ ಅದು ತಾಳಿ ಶುಗರ್ ಐತಿ ಅಂತೀರ ಅಲ್ಲಿ ಕೇಳಿ ಅಂತಾರ ಕೇಳ ಮಗ ಹೇಳಿ ಸ್ವಾಮಿ ಅದೇನಪ್ಪ ಹ್ಮ್ ನಾನೇ ಹಂಗ ಸಾಯದ್ರೊಳಗೆ ಅವ್ಳಗೊಂದ್ ಏನನ್ನ ದಾರಿ ಮಾಡಿ ಹೋಗ್ಬೇಕು ಅನ್ಕೊಂಡಿದಿನ್ ಮಾಡ್ತಿ ಅದಕ್ಕೆ ನನ್ನ ನಾನು ಹೋಗಿ ಎಲ್ಲ ಎಲ್ಲಾ ಮಾಡ್ಕೊಟ್ಟಿದ್ದು ಆಯ್ತು ಹೋಯ್ತು ಅದು ನಾವು ದುಡ್ಡಿಗೆ ಬಗ್ಗೆ ಚಿಂತೆ ಮಾಡ್ತಿಲ್ಲ ದುಡ್ಡು ಹೋಗ್ಬಿಡ್ಲಿ ಹೆಂಗ ವಾಪಸ್ ಅವ್ಳ ನಾ ಬಂದ್ ಇವಳ ಜೊತೆಗ್ ಹೋದವಳು ಇವ್ರು ಇವಳು ಸ್ನೇಹದಿಂದ ಎಲ್ಲಾ ಹಿಂಗಲ್ಲಾ ಕೆಟ್ಟದಾರಿ ಇಡದಿರೋದ್ ಇವರು ಸ್ನೇಹದಿಂದ ಒಟ್ಟಿಗೆ ಇದು ಹೆಂಗ್ ಆಯ್ತು ಅಂತ ಅಂದ್ರೆ ಈ ಈ ಗಾರ್ಮೆಂಟ್ಸ್ ಅಂತ ವಾಯ್ಬಿಡ ಸ್ವಾಮಿ ಎಲ್ಲ ಹಿಂಗ ಆಗೋದು